ಈಗ ಓಡಬೇಡ, ಕೈ ಹಿಡ್ಕೊ. ಮತ್ತು ಅಲ್ಲಿ ಎಲ್ಲಿಯಾದರೂ ಹೋದರೆ ನಾನಲ್ಲ ಜನ. ಅಕ್ಕ ಓಡೋದು. ಹಾಂ, ಅಲ್ಲಿ ಚಪ್ಪಲಿಟ್ಟು ಒಳಗೆ ಹೋಗು, ಆಯಿತಾ? ಜ್ಯೂಸ್ ಬೇಕಾ? ಸರಿ, ಒಂದೇ ಗ್ಲಾಸ್ ಸಾಕು, ಮತ್ತೆ ಆಗಾಗ ಕುಡಿಲಿಕ್ಕಿಲ್ಲ. ಹಾಂ, ಮೆಲ್ಲ ಕುಡಿ ಅಕ್ಕ, ಚೆಲ್ಲಿ ಕೊಡಬೇಡ, ಮೆಲ್ಲ ಕುಡಿ. ಹಾಂ, ಸಾಕಾಯ್ತಾ? ಬೇಗ ಕುಡಿ. ಹಾಂ, ಸಾಕು, ಸಾಕಾ? ಸರಿ, ಗ್ಲಾಸಲ್ಲಿ ಹಾಕು. ಹಾಂ, ಇನ್ನು ನನ್ನೊಟ್ಟಿಗೆ ಕೂತ್ಕೊಳ್ಬೇಕು, ಅಲ್ಲಿ ಇಲ್ಲಿ ಹೋಗಲಿಕ್ಕಿಲ್ಲ. ಬಾ, ಅಲ್ಲಿ ಕೂತ್ಕೊಳ್ಳು. ನಿಲ್ಲು, ನಾನೊಂದು ಜ್ಯೂಸ್ ಕುಡ್ದುಕೊಳ್ತೇನೆ, ನಿಲ್ಲು. ಹಾಂ, ಇಲ್ಲಪ್ಪ. ಹೌದಾ? ಆಗ ಹೆಸರು ಕೇಳೋದು ಮಾತಾಡು, ಹೇಳಿದ್ದಲ್ಲಮ್ಮ ಮಾತಾಡಬೇಕು ಅಂತ. ಇಲ್ಲ, ಮಾತಾಡ್ತಾನೆ, ಒಮ್ಮೊಮ್ಮೆ ನಾಚಿಕೆ ಮಾಡ್ತಾನೆ ಅಷ್ಟೇ. ಹೌದು, ಮತ್ತೆ ನೀವಾಗಲೇ ಬಂದ್ರಾ? ಹೌದಾ? ಮಾತಾಡೋದ? ಹಾಂ, ಎಲ್ಲಿಗೆ ಎದ್ದು ಹೋಗುದು? ಹಾಂ, ಎಂತ ಆಟ ಆಡ್ಲಿಕ್ಕೆ ಹೋಗ್ತೀಯಾ? ಸರಿ, ಆಟಾಡು. ಅಮ್ಮ ಇಲ್ಲೇ ಕೂತ್ಕೊಂಡಿರ್ತೇನೆ, ಅಲ್ಲಿ ಇಲ್ಲಿ ಹೋಗಲಿಕ್ಕಿಲ್ಲ. ಹಾಂ, ಓಡೋದಲ್ಲ, ಸರಿ, ಮೆಲ್ಲ ಆಟಾಡು, ಓಡಿ ಬೀಳಲಿಕ್ಕೆಲ್ಲ ಇಲ್ಲ. ಹಾಂ, ಹೌದಾ? ನೀವು ಒಬ್ಬರೇ ಬಂದದ್ದಾ? ಏ ಮಗ, ಎಂತ ಹಾಗೆ ಸೆರಗೆಲ್ಲ ಎಳೆಯೋದು? ಹಾಗೆಲ್ಲ ಸೆರಗ ಎಳೆದ್ರೆ ನೋಡು ಅಮ್ಮನ ಪಿನ್ನೆಲ್ಲ ಬಿಸ್ಲಿಕ್ಕಿಲ್ಲ. ಹೌದು, ಈ ಮಕ್ಕಳನ್ನು ಕರ್ಕೊಂಡು ಬಂದರೆ ಅದೇ ಕಷ್ಟ. ಸಾರಿ ಉಟ್ರೆ ಈ ಸೆರಗನ್ನು ಎಳೆಯೋದು, ಅದಕ್ಕೆಂತ ಮಾಡೋದು? ಹಾಂ, ಮೇಲೆ ಬರಬೇಕು. ನೀವು ಒಬ್ಬನೇ ಹೋಗಿ ಆಟಾಡು, ನಾ ಬರ್ತೇನೆ, ಇಲ್ಲಿ ಮಾತಾಡಿಲ್ಲ ಬರ್ತೇನೆ. ಜಾಗ್ರತೆ, ಅಲ್ಲಿ ಬಗ್ಗಬೇಡ. ಹಾಂ, ಎಂತಾಯ್ತು? ಕೂಗುದೆಂತಕ್ಕೆ? ಹಾಂ, ಬಿದ್ಯಾ? ಅದಕ್ಕೆಲ್ಲ ಕೂಗ್ಲಿಕ್ಕಿಲ್ಲ, ಆಯ್ತಾ? ಹೌದಾ? ಇನ್ನ ನಾ ಹೇಳಿದ್ದೆಲ್ಲ ಓಡ್ಲಿಕ್ಕಿಲ್ಲ ಅಂತ, ಅಮ್ಮನೊಟ್ಟಿಗೆ ಕೂತ್ಕೊಳ್ಬೇಕು ಅಂತ. ಹಾಂ, ಕೂತ್ಕೋ, ಆಯ್ತಾ? ಸಾಕು, ಇನ್ನು ಆಟಾಡಬೇಡ, ಆಯ್ತಾ? ಕೂಗ್ಲಿಕ್ಕಿಲ್ಲ. ಯೋ ರಾಮ, ಇದು ಎಷ್ಟನೇ ಗ್ಲಾಸನ ಜ್ಯೂಸು? ಸಾಕು, ನಾಳೆ ಜ್ವರ ಬರ್ಬೋದು, ಅದು ತಂಪು ಉಂಟು ಮಗ. ಬೇಡ, ಇನ್ನೂ ಕುಡಿಲಿಕ್ಕಿಲ್ಲ. ಇನ್ನೂ ಕುಡಿದ್ರೆ ನೋಡು, ಕುಂಡಿಗೆ ಎರಡು ಬಿಟ್ಟು ಕೊಡ್ತೇನೆ ಮನೆಗೆ ಹೋಗಿ. ಹಾಂ, ಸಾಕು ಆಟ ಆಡಿದ್ದು, ಬಾ, ಸಾಕಿನ್ನು. ಮತ್ತೆ ಆಗ ಬಿದ್ದದ್ದು ನೆನಪುಂಟಲ್ಲ, ಹಾಗೆ ಹತ್ತಿ ಇಳಿದ್ರೆ ಜೋರು ಮಾಡ್ತಾರೆ ನೋಡು, ಅಲ್ಲಿದ್ದಾರೆ ನೋಡು, ನೋಡ್ತಾ ಇದ್ದಾರೆ ಅವರು, ಜೋರು ಮಾಡ್ತಾರೆ. ಮತ್ತೆ ಅಮ್ಮ ಹೇಳಲಿಲ್ಲ ಬೇಡ, ಮತ್ತೆ ಬಾ ಬಾ. ಏ ಪುಟ್ಟು, ಬಾ ಇಲ್ಲಿ, ಇಲ್ಲಿ ಯಾರು ಬಂದಿದ್ದಾರೆ ನೋಡು. ಈಗ ನಿನ್ನ ಮಾವ ಅತ್ತೆ ಎಲ್ಲ ಬಂದಿದ್ದಾರೆ, ಬಾ ಬಾ ಬಾ. ಹಾಂ, ಬೇಗ ಬಾ, ಮತ್ತೆ ಆಟಾಡು ಬಾ. ಈಗ ಮಗ ಬಿಂಗಿ ಕಟ್ಟಬೇಡ, ನಾಲ್ಕು ಜನ ಎದುರೇ ಮತ್ತೆ ಕುಂಡೆಗೆ ಕೊಡ್ತೇನೆ. ಈ ಕಿವಿಗೆ ಗಾಳಿ ಹೋಗಿದಾಗೆ ಮಾಡಿದ್ರೆ. ಮನೇಲಿ ಹೇಳಿದ್ದಲ್ಲಮ್ಮ ಹಾಗೆಲ್ಲ ಮಾಡಲಿಕ್ಕಿಲ್ಲ ಅಂತ. ಹಾಂ, ಚೆಂದ ಮಾತಾಡು. ಎಂಥದ್ದು ಕೊಂಜೆಲ್ಲ ಮಾತಾಡೋದು? ಹಾಂ, ಸರಿ ಮಾತಾಡು. ಹೌದು ಅಂತ ಒಮ್ಮೊಮ್ಮೆ ಈ ಹೋದಲ್ಲಿ ಮರ್ಯಾದೆ ತೆಗಿಲಿಕ್ಕೆ ಇರೋದು, ಒಮ್ಮೊಮ್ಮೆ ಎಂತ ಮಾಡೋದು ಅಂತ ಆಗ್ತದೆ, ಕುತ್ತಿಗೆಗೆ ಬಂದು ಬಿಡ್ತದೆ. ಹೌದಾ ಅಲ್ವಾ? ನಿಮಗೆಂತ, ನೀವು ಆ ಸ್ಟೇಜ್ ದಾಟಿ ಇತ್ತು, ನಿಮಗೆ ಸಹ ಹೀಗೆ ಆಗಿರ್ಬೋದಲ್ಲ. ಬಾ, ಊಟಕ್ಕಾಯ್ತು, ನನ್ನೊಟ್ಟಿಗೆ ಕೂತ್ಕೊ. ಮತ್ತೆ ಎಲ್ಲೆಲ್ಲ ಹೋದರೆ ನಂಗೆ ಇನ್ನೂ ಹುಡುಕ್ಲಿಕ್ಕೆ ಆಗುದಿಲ್ಲ. ಮತ್ತೆ ನಾನು ಬಿಟ್ಟು ಸೀದಾ ಹೋಗ್ತೇನೆ, ಮತ್ತೆ ಅಮ್ಮ ಇಲ್ಲ ಕೂಗಿಕೊಂಡು ಕೂತ್ಕೊಳ್ಬೇಕಷ್ಟೇ ಇಲ್ಲಿ. ಹಾಂ, ಬಾ, ಊಟ ಮಾಡ್ಲಿಕ್ಕೆ ಹೋಗುವ. ನೋಡು, ಆ ಕೈ ತೊಳಿಲಿಲ್ಲ, ಎಷ್ಟು ಮಣ್ಣುಂಟು. ನಾ ಹೇಳಿದ್ದಲ್ಲ ತೊಳೆದುಕೊಂಡು ಬಾ ಅಂತ. ನೋಡಿ ಎಷ್ಟು ಮಣ್ಣುಂಟು. ಅಮ್ಮ ಹೇಳಿದ್ದಲ್ಲ ಹೊಟ್ಟೆಗೆ ಹೋದರೆ ಮತ್ತೆ ಹೊಟ್ಟೆ ನೋವು ಆಗ್ತದೆ ಮಣ್ಣೆಲ್ಲ ತಿಂದರೆ ಅಂತ. ಹೋಗು, ಕೈ ತೊಳೆದು ಬಾ. ಇಲ್ಲ, ಸರಿ ಆಗಲಿಲ್ಲ ತೊಳೆದಿದ್ರು ಅದು. ಹೋಗಿ ಒಮ್ಮೆ ತೊಳೆದುಕೊಂಡು ಬಾ, ಹೋಗು. ಈಗ ಬೇಗ ಬಾ. ಅಲ್ಲಿ ಮಣ್ಣು, ಇನ್ನೂ ಮಣ್ಣಲ್ಲಿ ಆಟಾಡಬೇಡ. ಮತ್ತು ಅಮ್ಮ ನಮ್ಮ ಕೈಯಲ್ಲಿ ಬೊಬ್ಬೆ ಹೊಡಿಸಿಕೊಳ್ಬೇಡ. ಹಾಂ, ಮತ್ತೆ ಎಲ್ಲರೂ ನಿನ್ನ ನೋಡ್ತಾರೆ, ಬ್ಯಾಡ್ ಬಾಯ್ ಅಂತ ಹೇಳ್ತಾರೆ. ಬೇಡ ಮಕ್ಕಪ್ಪ, ನೀನು ಒಪ್ಪಣ್ಣ ಅಲ್ಲ, ಬಾ. ಹಾಂ, ಬಾಯೆಲ್ಲ ಸರಿ ಒರೆಸಿಕೊ. ಹಾಂ, ಹೊಟ್ಟೆ ತುಂಬಿತ್ತಲ್ಲ, ಇನ್ನೆಂತ ಬೇಡ. ಐಸ್ ಕ್ರೀಮ್ ಒಂದೇ ತಿನ್ನು, ಮೊನ್ನೆ ಅಷ್ಟೇ ಜ್ವರ ಬಿಟ್ಟದ್ದು. ಹಾಂ, ಹೇಳಿದ ಮಾತು ಕೇಳಬೇಕು ಮತ್ತೆ. ಬಾ ಹೋಗುವ, ಸಾಕು ಒಂದು ಐಸ್ ಕ್ರೀಮ್, ಇನ್ನೂ ಬೇಡ. ಇನ್ನು ಮನೆಗೆಲ್ಲ ತಗೊಂಡು ಹೋಗೋದು ಬೇಡ, ಅದು ದಾರಿಯಲ್ಲಿ ಹೋಗುವಾಗ ಈ ಸೆಕೆಗೆ ನೀರಾಗ್ತದೆ. ಸಾಕದು ಈ ಬಿಸಿಲಿಗೆಲ್ಲ. ಹೋಗುವ ಇನ್ನು. ಒಮ್ಮೆ ಜ್ವರ ಬಿಟ್ಟದ್ದಷ್ಟೇ, ಪುನಃ ಹಿಡಿಸ್ಕೊಳ್ಳಿಕ್ಕೆ. ಹೋಗುವ ಮನೆಗೆ ಬಾ, ಸಾಕು. ಬೇಗ ಬಾ. ಎಷ್ಟು ಬೊಡಿಸಿದ್ದಿವತ್ತು, ಬೇಡ ಬೇಡ ಅಂತ ಹೇಳಿದ್ದೆಲ್ಲ ಮಾಡಿದ್ದೆಲ್ಲ ಬಾ. ಇನ್ನು ನಿನ್ನನ್ನು ಎಲ್ಲಿಗೂ ನಾನು ಕರ್ಕೊಂಡು ಹೋಗೋದಿಲ್ಲ. ಬಾ ನೀನು ಮನೆಗೆ, ಎರಡೆರಡು ಕುಂಡೆಗೆ ಕೊಡ್ತಾನೆ. ಅಪ್ಪ ನೀನೇ ಇಷ್ಟು ಜೋರಾಗಿದ್ದೀಯಲ್ಲ. ಇನ್ನು ಹೋದಲ್ಲಿ ಬುಡಿಸ್ಲಿಕ್ಕಿಲ್ಲ ಮಗ. ಎಷ್ಟು ಬುಡಿಸಿದ್ದಿ. ಇನ್ನು ಹೀಗೆ ಮಾಡಿದರೆ ನಾನು ಇನ್ನೆಲ್ಲಿಗೂ ಕರ್ಕೊಂಡು ಹೋಗೋದಿಲ್ಲ ನಿನ್ನನ್ನು. ಒಬ್ಬಣ್ಣನ ಹೀಗೆ ಮಾಡಿದರೆ ಹೇಗೆ ಪುಟ್ಟ? ಆಯಿತಾ, ಜಾಣಾಗಬೇಕು. ಹಾಗಾದರೆ ಮಾತ್ರ ಇನ್ನು ಕರ್ಕೊಂಡು ಹೋಗೋದು ಬೇರೆ ಕಡೆಗೆ. ಹಾಂ, ತುಂಬ ಐಸ್ ಕ್ರೀಮ್ ಇರೋರಿಗೆ ಕರ್ಕೊಂಡು ಹೋಗ್ತಾನೆ. ಇನ್ನು ಹಠ ಮಾಡಲಿಕ್ಕಿಲ್ಲ, ಅಮ್ಮ ಹೇಳಿದಾಗ ಕೇಳಬೇಕು. ಹಾಂ, ಜಾಣ ಅಲ್ಲ, ಹೋಗು, ಬಟ್ಟೆ ಎಲ್ಲ ಚೇಂಜ್ ಮಾಡಿ ಚಂದ ನಿದ್ದೆ ಒಂದು ಮಾಡ, ಆಯಿತಾ?